ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, 2025ರ IPLಗೆ green cap ಬರಲಿದೆ ಫ್ರೆಂಡ್. ಈ ಒಂದು ಗ್ರೀನ್ ಕ್ಯಾಪ್ ಯಾರಿಗೆ, ಎದಕ್ಕೆ ಕೊಡ್ತಾರೆ ಅನ್ನೋದು ಕಂಪ್ಲೀಟ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನೀವು ನೋಡಿರ್ತೀರ, ಹೈಯೆಸ್ಟ್ ರನ್ ಗೆಟರ್ ಯಾರು ಇರ್ತಾರೆ IPLನಲ್ಲಿ, ಅವ್ರಿಗೆ ಆರೆಂಜ್ ಕ್ಯಾಪ್ ಸಿಗುತ್ತೆ. ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರು, ಬಾಲಿಂಗ್ನಲ್ಲಿ ಯಾರು ವಿಕೆಟ್ ಹೈಯೆಸ್ಟ್ ತೆಗೆದಾರೋ ಅವ್ರಿಗೆ ಪರ್ಪಲ್ ಕ್ಯಾಪ್ ಸಿಗುತ್ತೆ. ಆದರೆ ಈ ಒಂದು ಗ್ರೀನ್ ಕ್ಯಾಪ್ ಯಾರಿಗೆ ಕೊಡ್ತಾರೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಈ ವರ್ಷ ಹೊಸ ಅಧ್ಯಾಯ ಅಂದರೆ ಹೊಸ ರೀತಿ ಒಂದೊಂದು ವರ್ಷನೂ ಚೇಂಜಸ್ ಏನೋ ಒಂದು ಆ್ಯಡ್ ಮಾಡ್ತಾ ಇರ್ತಾರೆ ಫ್ರೆಂಡ್. ಯಾಕಂದರೆ ಇನ್ನೂ ಕೂಡ IPL craze ಆಗೋ ಉದ್ದೇಶಕ್ಕೆ ಹೋದನೇ ವರ್ಷ ಏನಪ್ಪ ಅಂದರೆ ಇಂಪೋರ್ಟ್ ಪ್ಲೇಯರ್ ಇಟ್ಟಿದ್ರು. ಆ ಇಂಪೋರ್ಟ್ ಪ್ಲೇಯರ್ ಇಟ್ಟಿದ್ದಕ್ಕೆ ರನ್ ಸೂರ್ಯಮಳೆನೇ ಆಯಿತು ಫ್ರೆಂಡ್. ಪ್ರತಿಯೊಂದು ಮ್ಯಾಚಿಗೂ 200 ಮೇಲೆ ಹೋಯಿತು. ಆದರೆ ಈ ಸಲ ಇನ್ನೊಂದು ಆ್ಯಡ್ ಆಗ್ತಾ ಇದೆ, ಅದು ಗ್ರೀನ್ ಕ್ಯಾಪ್. ಗ್ರೀನ್ ಕ್ಯಾಪ್ ಅಂದರೆ ಹಸುರು ಕ್ಯಾಪ್. ಈ ಒಂದು ಹಸುರು ಕ್ಯಾಪ್ ಯಾರಿಗಪ್ಪ ಅಂದರೆ, ಗ್ರೀನ್ ಕ್ಯಾಪ್ ಹೈಯೆಸ್ಟ್ ಯಾರು ಸಿಕ್ಸ್ ಹೊಡಿತಾರೆ, ಟೋಟಲ್ ಆಗಿ ಹೈಯೆಸ್ಟ್ ಯಾರು ಸಿಕ್ಸ್ ಹೊಡಿತಾರೆ ಅವ್ರಿಗೆ ಗ್ರೀನ್ ಕ್ಯಾಪ್ ಕೊಡಲಾಗಿದೆ ಫ್ರೆಂಡ್. ಈ ಒಂದು ವರ್ಷ 25ಕ್ಕೆ, IPL 25ಕ್ಕೆ ಈ ಒಂದು ಗ್ರೀನ್ ಕ್ಯಾಪ್ ಬರಲಿದೆ ಫ್ರೆಂಡ್. ಇನ್ಮೇಲೆ ಟೋಟಲ್ ಆಗಿ ಮೂರು ಕ್ಯಾಪ್ ಆಗ್ತದೆ. ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್, ಅದ್ರ ಜೊತೆಗೆ ಇನ್ನೊಂದು ಹೊಸದು ಗ್ರೀನ್ ಕ್ಯಾಪು ಕೂಡ ಆ್ಯಡ್ ಆಗುತ್ತೆ. ಈ ಒಂದು ಗ್ರೀನ್ ಕ್ಯಾಪ್ ಯಾರು ಮೋಸ್ಟ್ ಸಿಕ್ಸ್, ಯಾರು ಹೈಯೆಸ್ಟಾಗಿ ಸಿಕ್ಸ್ ಹೊಡಿತಾರೋ ಅವ್ರಿಗೆ ಮಾತ್ರ ಸಿಗಲಿದೆ ಫ್ರೆಂಡ್. ಫ್ರೆಂಡ್, ನಿಮ್ಗೆ ಏನನ್ಸಂತ, ಗ್ರೀನ್ ಕ್ಯಾಪ್ ಬಂದಿದ್ದಕ್ಕೆ ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನೀವೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಜೊತೆ ಸಿಗೋಣ. Take care, bye.